ಹಲೋ, ಅದಕ್ಕೆ ಚೆನ್ನಾಗಿದ್ದೀರಾ? ಹಾಂ, ನಾನು ಚೆನ್ನಾಗಿದ್ದೀನಿ. ನೀನು ಹೇಗಿದ್ಯಾ? ಹಾಂ ಅದಕ್ಕೆ, ನಾನು ಚೆನ್ನಾಗಿದ್ದೀನಿ. ಭರತ್ ಹೇಗಿದ್ದಾನೆ? ಮೀನಾ ಬಂದು ಎಲ್ಲ ವಿಷಯನೂ ಹೇಳಿದ್ಲು. ಹಾಂ, ಪರವಾಗಿಲ್ಲ. ಸುಶೀಲಾ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ. ಹಾಂ ಹೇಳಿ ಅದಕ್ಕೆ, ಏನು ವಿಷಯ? ಇರು, ನಿಮ್ಮಣ್ಣ ಮಾತಾಡ್ತಾರೆ.
ಹಲೋ.
ಅಣ್ಣ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ? ಭರತ್ ಹೇಗಿದ್ದಾನೆ?
ಹಾಂ, ನಾವು ಚೆನ್ನಾಗಿದ್ದೀವಿ.
ಅಲ್ಲ ಕಣಮ್ಮ, ಭರತ್ಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಹೇಳ್ಬಾರ್ದ ನೀನು? ನಾನು ನಿನಗೆ ಅಷ್ಟು ಹೊರಗ್ನವನಾಗ್ಬಿಟ್ನ ಹಾಗಾದ್ರೆ?
ಅಯ್ಯೋ ಹಾಗೇನಿಲ್ಲ, ಸುಮ್ಮನೆ ಎಲ್ರಿಗೂ ಗಾಬರಿ ಆಗುತ್ತೆ ಅಂತ ಹೇಳಿಲ್ಲ ಅಷ್ಟೆ.
ಹೌದಾ, ಸರಿ. ಸುಶೀಲಾ, ನಾವು ಮೀನಂಗೆ ಮದುವೆ ಮಾಡೋಣ ಅಂತ ಅಂದ್ಕೊಳ್ತಿದ್ದೀವಿ, ನೀನೇನಂತೀಯಮ್ಮ?
ಅಯ್ಯೋ ನಂದೇನಿದೆ, ಒಳ್ಳೆ ವಿಷಯನೇ ತಾನೇ. ಆದಷ್ಟು ಬೇಗ ಮದುವೆ ಆದ್ರೆ ಒಳ್ಳೇದೇ ಅಲ್ವಾ?
ಮದುವೆ ಆದರೆ ಒಳ್ಳೇದೆ, ಆದರೆ ನಿನಗೆ ಗೊತ್ತಲ್ವಾ, ಚಿಕ್ಕ ವಯಸ್ಸಿಂದನೂ ಮೀನಾ ಭರತ್ನೇ ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ. ಈ ವಿಷಯಕ್ಕೆ ನೀನೇನಂತೀಯ ಅಂತ ಕೇಳಿದೆ.
ಅಣ್ಣ, ಈ ವಿಷಯದ ಬಗ್ಗೆ ನಾನು ಭರತ್ ಹತ್ರ ಇನ್ನೂ ಮಾತಾಡಿಲ್ಲ, ಮಾತಾಡ್ಬಿಟ್ಟು ಹೇಳ್ತೀನಿ.
ಸರಿ ಅಮ್ಮ, ಯಾವುದಕ್ಕೂ ನನಗೆ ಸಂಜೆ ಫೋನ್ ಮಾಡಿ ಹೇಳು, ಸರಿನಾ?
ಸರಿ ಅಣ್ಣ.
ಇರು, ನಿಮ್ಮ ಅತ್ತಿಗೆ ಮಾತಾಡ್ತಾಳಂತೆ.
ಹಲೋ. ಹಾಂ ಅದಕ್ಕೆ ಹೇಳಿ. ಹೇಳೋದೆಲ್ಲ ನಿಮ್ಮ ಅಣ್ಣನೇ ಹೇಳಿದ್ದಾರೆ. ಆದಷ್ಟು ಬೇಗ ಭರತ್ ಮೀನಾ ಮದುವೆ ಆದರೆ ಚೆನ್ನಾಗಿರುತ್ತೆ. ಹಾಂ ಅದಕ್ಕೆ ಮದುವೆ ವಿಷಯವಾಗಿ ನಾನಿನ್ನೂ ಭರತ್ ಹತ್ರ ಏನೂ ಮಾತಾಡಿಲ್ಲ. ಅವನ ಹತ್ರ ಮಾತಾಡಿ ಆಮೇಲೆ ನಿಮಗೆಲ್ಲ ವಿಷಯ ತಿಳಿಸ್ತೀನಿ. ಸರಿ ಆಯಿತು, ಇಡ್ಲಾ? ಸರಿ ಅದಕ್ಕೆ. ಇದೇನಿದು ಅಣ್ಣ ಅದಕ್ಕೆ ಇಷ್ಟೊಂದು ಆತುರವಾಗಿದ್ದಾರೆ ಮದುವೆ ಮಾಡೋಕ್ಕೆ? ಭರತ್! ಓ, ಮಲಗಿದಾನೇನೋ. ಸರಿ, ಅವನು ಎದ್ದೇಳಿ, ಆಮೇಲೆ ಹೋಗಿ ಮಾತಾಡಿದ್ರೆ ಆಯಿತು.
ಇದೇನಿದು, ಅಮ್ಮ ಮಗಳು ಅಪರೂಪಕ್ಕೆ ಆರಾಮಾಗಿ ಮಾತಾಡ್ತಾ ಕೂತಿದ್ದೀರಾ, ಏನು ಸಮಾಚಾರ?
ಏನ್ರಿ ಹೀಗೆ ಕೇಳ್ತಿದ್ದೀರಾ? ಈಗಷ್ಟೇ ನೀವು ನಿಮ್ಮ ತಂಗಿಗೆ ಫೋನ್ ಮಾಡಿ ಭರತ್ ಮೀನಾ ಮದುವೆ ವಿಷಯ ಮಾತಾಡಿದ್ರಿ, ನಾವಿಬ್ರು ಅದೇ ವಿಷಯ ಮಾತಾಡ್ತಾ ಕೂತಿದ್ದೀವಿ ಅಷ್ಟೇ.
ಹೌದಾ, ಸರಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಚೆ ಹೋಗಿ ಬರ್ತೀನಿ.
ಇಲ್ಲಿ ಮೀನಾ ಹಾಗೆ ಅವ್ರ ತಾಯಿ ಪ್ರಮೀಳಾ ಇಬ್ರು ಕೂಡ ಮದುವೆ ವಿಷಯ ಮಾತಾಡ್ತಿರ್ತಾರೆ. ಮೀನಾ ತಾಯಿ ಪ್ರಮೀಳಂಗೆ ತನ್ನ ನಾದಿನಿ ಹಾಗೆ ನಾದಿನಿ ಮಗ ಭರತ್ ಕಂಡ್ರೆ ಸ್ವಲ್ಪನೂ ಆಗ್ತಿರಲ್ಲ. ಇದೇನಪ್ಪ ಇದು, ಅವರಿಬ್ರು ಕಂಡ್ರೆ ಆಗಲ್ಲ, ಆದ್ರೂ ಕೂಡ ಮೀನಾನ ಪ್ರಮೀಳಾ ಭರತ್ಗೆ ಕೊಡ್ಬೇಕು ಅಂತ ಅನ್ಕೊಂಡಿದಾರಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ನೋಡಿ ಮುಂದೇನಾಗುತ್ತೆ ಅಂತ. ಮೀನಾ, ನಾನು ಹೇಳ್ದಾಗೆ ಭರತ್ ರೂಮ್ಗೆ ಆಗಕ್ ಹೋಗ್ತಿದ್ದೆ ತಾನೆ? ಹೂನಮ್ಮ, ಹೋಗ್ತಾ ಇದ್ದೆ. ಆದ್ರೆ ಅವನು ನನ್ನ ರೂಮಿಂದ ಆಚೆ ಹೋಗು ಆಚೆ ಹೋಗು ಅಂತ ಕಳಿಸ್ತಾನೆ ಇದ್ದ. ಕಳಿಸ್ದೆ ಏನ್ ಮಾಡ್ತಾನೆ? ಅವ್ರ ಅಮ್ಮನ ಬುದ್ಧಿನೇ ತಾನೆ ಅವನಿಗೂ ಬಂದಿರೋದು. ಏನ್ ಹೇಳ್ತಿದ್ಯಮ್ಮ? ಇರೋದನ್ನೇ ಹೇಳ್ತಾ ಇದ್ದೀನಿ ಕಣೆ. ನಿಮ್ಮತ್ತೆ ಇದ್ದಾಳಲ್ಲ ಸುಶೀಲಾ, ಅವಳು ಅವರಮ್ಮ ಸೇರ್ಕೊಂಡು ನನಗೇನು ಕಮ್ಮಿ ಕಾಟ ಕೊಟ್ಟಿದ್ದಾರೆ ಅಂತ ಮಾಡಿದ್ಯಾ? ಸಾಕ್ ಸಾಕಾಗೋಗಿದೆ ಅವರಿಂದ ನಂಗೆ. ನಿಮ್ಮ ಅಜ್ಜಿ ಹೋದ್ಮೇಲೆ ತವ್ರ ಮನೇಲಿ ಇನ್ಯಾರ ಗತಿ ಹೇಳೋ ಅವಳಿಗೆ? ನಾನು ನಿಮ್ಮ ಅಣ್ಣನೇ ತಾನೆ. ಅದಕ್ಕೆ ಈಗ ಅದಕ್ಕೆ ಅಂತ ಬಾಯಿ ತುಂಬಾ ಮಾತಾಡಿಸ್ತಾಳೆ. ಮುಂಚೆ ಎಲ್ಲ ಅಮ್ಮ ಅದಕ್ಕೆ ಹಂಗೆ ಹಿಂಗೆ ಅಂತ ನಮ್ಮ ಅತ್ತೆಗೆ ಅಂದ್ರೆ ನಿಮ್ಮ ಅಜ್ಜಿಗೆ ನನ್ನ ಮೇಲೆ ಎತ್ಕಟ್ಟೋಳು. ಹೌದಾ, ಅತ್ತೆ ಹಾಗೆಲ್ಲ ಮಾಡ್ತಾ ಇದ್ರಾ? ನನಗಂತೂ ನಂಬಕ್ಕೆ ಆಗ್ತಿಲ್ಲ. ಅಯ್ಯೋ, ಇಷ್ಟು ವರ್ಷ ಆದ್ರೂ ನಿಮ್ಮಪ್ಪನೇ ನಂಬಲ್ಲ, ಇನ್ನು ನೀನೇ ನಂಬ್ತೀಯ ಹೇಳು. ಅಮ್ಮ, ಅತ್ತೆ ಈ ರೀತಿ ಎಲ್ಲ ನಡ್ಕೊಂಡಿದ್ದಾರೆ ಅಂತ ಗೊತ್ತಿದ್ದು ನೀನ್ ಯಾಕೆ ಭರತ್ಗೆ ಕೊಟ್ಟು ನನ್ನ ಮದ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ಯಾ? ಅಲ್ಲೇ ಇರೋದು ಕಣೆ ವಿಷಯ. ಭರತ್ ಒಬ್ನೇ ಮಗ, ನಿಮ್ಮ ಅತ್ತೆಗೇನ್ ಕಡಿಮೆ ಆಸ್ತಿ ಇದೆ ಅಂತ ಅನ್ಕೊಂಡಿದ್ಯಾ? ಇಡೀ ಆಸ್ತಿಗೆಲ್ಲ ನೀನೇ ವಾರಸ್ದಾಳು ಅನ್ಕೋ. ಅದು ಅಲ್ಲದೆ ಅವಳು ನನಗೆ ಕೊಟ್ಟಿದ್ದಾಳಲ್ಲ ಕಾಟ, ಅದು ಹತ್ತರಷ್ಟು ಕಾಟನ ನೀನ್ ನಿಮ್ಮ ಅತ್ತೆ ಕೊಡ್ಬೇಕು. ಅಂದ್ರೆ ನಾನು ಭರತ್ನ ಮದ್ವೆ ಆದ್ಮೇಲೆ ಅತ್ತೆನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಹೇಳ್ತಿದ್ಯಾ? ಆಚೆ ಹಾಕು ಅಂತ ನಾನೆಲ್ಲ ಹೇಳ್ದೆ. ಮತ್ತೆ ನೋಡು ಮೀನಾ, ಅಕಸ್ಮಾತ್ ನೀನ್ ಭರತ್ನ ಮದ್ವೆ ಆದೆ ಅಂತಾನೆ ಇಟ್ಕೋ, ಆದಷ್ಟು ಅಮ್ಮ ಮಗನ್ನ ದೂರ ಮಾಡೋಕ್ ನೋಡು. ಯಾಕೊತ್ತಾ, ನಾನು ನಿಮ್ಮಪ್ಪ ಅಕ್ಕಪಕ್ಕದಲ್ಲಿ ಕುತ್ಕೊಂಡು ಮಾತಾಡ್ತಿದ್ರು ಸಹ ನಿಮ್ಮ ಅಜ್ಜಿ ನಿಮ್ಮತ್ತೆ ಸಹಿಸ್ಕೋತಿರ್ಲಿಲ್ಲ ಗೊತ್ತಾ ನಿಂಗೆ? ಹೀಗೆ ಪ್ರಮೀಳಾ ಸಾಕಷ್ಟು ವಿಷಯಗಳನ್ನ ತನ್ನ ಮಗಳ ತಲೆಯಲ್ಲಿ ತುಂಬ್ತಾ ಹೋಗ್ತಾಳೆ. ಅಲ್ಲ ಅಮ್ಮ, ಇಷ್ಟೆಲ್ಲ ಆದ್ರೂ ನೀನ್ ಅಪ್ಪನ ಹತ್ರ ಯಾವ ವಿಷಯನೂ ಹೇಳಿಲ್ವಾ? ಅಯ್ಯ, ಅವ್ರ ಹತ್ರ ಹೇಳನ್ ಪ್ರಯೋಜನ? ಅವ್ರ ಹತ್ರ ಹೇಳೋದು ಒಂದೇ, ಕೋಣದ ಮುಂದೆ ಕಿಂದ್ರಿ ಬಾರ್ಸೋದು ಒಂದೇ. ನೋಡು, ಸಂಜೆ ನಿಮ್ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದಾರೆ. ಅವಳು ಏನ್ ಹೇಳ್ತಾಳೆ ಅನ್ನೋದನ್ನ ಕೇಳ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಸರಿ ಅಮ್ಮ. ಅಲ್ಲ, ಸುಶೀಲತೆ ನೋಡಕ್ಕೆ ಎಷ್ಟು ಒಳ್ಳೆಯವ್ರ ತರ ಕಾಣಿಸ್ತಾರೆ, ಅಮ್ಮಂಗೆ ಇಷ್ಟೆಲ್ಲ ಕಾಟ ಕೊಟ್ಟಿದಾರ. ಅವ್ರಿಗೂ ನಾನು ಈ ಕಾಟ ಕೊಡ್ಬೇಕು ಅಂದ್ರೆ ಭರತ್ನ ಮದುವೆ ಮಾಡ್ಕೊಳ್ಳೇಬೇಕು. ಭರತ್, ನಾನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು.
ಏನು ಹೇಳಮ್ಮ?
ಭರತ್, ಬೆಳಿಗ್ಗೆ ನಮ್ಮ ಅಣ್ಣ ಅದಕ್ಕೆ ಫೋನ್ ಮಾಡಿದ್ರು, ಮೀನಾ ಮದುವೆ ವಿಷಯ ಮಾತಾಡಿದ್ರು.
ಓ, ಮೀನಾಗೆ ಮದುವೆ ಫಿಕ್ಸ್ ಮಾಡಿದಾರಾ? ಯಾವ ಹುಡುಗ ಅಂತೆ? ಏನು ಕೆಲಸ ಮಾಡ್ಕೊಂಡಿದ್ದಾನೆ?
ಫಿಕ್ಸ್ ಮಾಡಿಲ್ಲ, ಫಿಕ್ಸ್ ಮಾಡಬೇಕು ಅಂತಾನೆ ನನಗೆ ಫೋನ್ ಮಾಡಿದ್ರು. ಅಂದರೆ ಅವ್ರ ಉದ್ದೇಶ ಏನು ಗೊತ್ತಾ, ಮೀನಾ ಚಿಕ್ಕ ವಯಸ್ಸಿಂದನೂ ನಿನ್ನ ಇಷ್ಟಪಡ್ತಾ ಇದ್ದಾಳೆ, ಅದಕ್ಕೆ ಮೀನಾನ ನಿನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಮ್ಮ ಅಣ್ಣ ಅದಕ್ಕೆಗೆ ಆಸೆ ಇದೆ.
ಹೌದಾ? ನಿನ್ನ ಆಸೆ ಏನಮ್ಮ?
ನಂದೇನಿಲ್ಲಪ್ಪ, ನಿನ್ನ ಮನಸ್ಸಿಗೆ ಯಾರು ಇಷ್ಟ ಆಗ್ತಾರೋ ಅವರನ್ನೇ ನೀನು ಮದುವೆ ಮಾಡ್ಕೋ. ನನಗೆ ಎಲ್ರಿಗಿಂತ ನನ್ನ ಮಗ, ನನ್ನ ಮಗನ ಜೀವನನೇ ಮುಖ್ಯ. ಆದರೆ ಈ ಮದುವೆ ಮಾಡ್ಕೊಳ್ಳೋದ್ರಿಂದ ಅಣ್ಣ ತಂಗಿ ಸಂಬಂಧ ಶಾಶ್ವತವಾಗಿ ಉಳಿಯುತ್ತೆ ಅಂತ ಅನ್ಕೊಂಡೆ ಅಷ್ಟೆ.
ಅಮ್ಮ, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ಪ್ರಮೀಳಾ ಅತ್ತೆ ಮೊದಲಿಂದನೂ ಒಂಥರ, ನಾನು ಚಿಕ್ಕ ವಯಸ್ಸಿಂದನೂ ಅವ್ರನ್ನ ನೋಡಿದ್ದೀನಿ. ಅವರು ನಿನ್ನ ಮುಂದೆ ಚೆನ್ನಾಗೇ ಇರ್ತಾರೆ, ನಿನ್ನ ಬೆನ್ನ ಹಿಂದೆ ಸುಶೀಲಾ ಹಾಗೆ ಹಿಂಗೆ ಅಂತ ಎಲ್ಲರ ಹತ್ರನೂ ಹೇಳ್ಕೊಂಡು ಬರ್ತಾರೆ. ತಾಯಿಗೆ ಅಂತ ಬುದ್ಧಿ ಇದೆ ಅಂದಮೇಲೆ ಮಗಳಿಗೂ ಆ ಬುದ್ಧಿ ಇದ್ದೇ ಇರುತ್ತಲ್ವಾ? ಇಷ್ಟಕ್ಕೂ ಮೀನಾನ ನಾನು ಯಾವತ್ತೂ ಆ ದೃಷ್ಟಿಯಿಂದ ನೋಡೇ ಇಲ್ಲ. ಈಗ ಮದುವೆ ಅಂದರೆ ಹೇಗಮ್ಮ?
ಸರಿಯಪ್ಪ, ಈಗ ನಾನು ಅವ್ರಿಗೆ ಏನಂತ ಹೇಳಿ?
ಅಮ್ಮ, ನಾನು ನಿನಗೆ ಇನ್ನೂ ಒಂದು ವಿಷಯ ಹೇಳಬೇಕು. ಅದಕ್ಕೆ ಇವಾಗ ಕಾಲ ಕೂಡಿ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಮ್ಮ, ನಾನು ಭಾವನಾನ ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಹೌದೇನೋ? ಈ ವಿಷಯನ ನೀನು ಅವಳಿಗೆ ಹೇಳಿದ್ಯಾ?
ಅಮ್ಮ, ಅವಳು ನಿನ್ನೆ ನಮ್ಮನೆಗೆ ಬಂದಿದ್ಲಲ್ಲ, ಆವಾಗ ನಾನು ಈ ವಿಷಯನ ಅವಳಿಗೆ ಹೇಳಿದೆ.
ಹೌದಾ? ಅದಕ್ಕೇನಂದ್ಲ ಅವಳು?
ನಾನು ನಿಮ್ಗೆ ಏನು ಹೇಳಬೇಕು ಅಂತ ಅಂದ್ಕೊಂಡು ಬಂದಿದ್ನೋ ಅದನ್ನೇ ನೀವು ನನಗೆ ಹೇಳಿದ್ರಿ ಅಂತ ಹೇಳಿದ್ಲು.
ಅಂದ್ರೆ ಅವಳಿಗೂ ನಿನ್ ಕಂಡ್ರೆ ಇಷ್ಟ ಅಂತ ಆಯ್ತು. ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ನಿಮ್ಮಿಬ್ರು ಜೋಡಿ ತುಂಬಾ ಚೆನ್ನಾಗಿದೆ.
ಹೌದಮ್ಮ, ಭಾವನಾ ಎಲ್ಲಿ ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿಬಿಡ್ತಾಳೋ ಅಂತ ನನಗೆ ತುಂಬಾ ಭಯ ಇತ್ತು. ನಿನ್ನೆಯಿಂದ ನಾನು ಎಷ್ಟು ಆರಾಮಾಗಿದ್ದೀನಿ ಗೊತ್ತಾ?
ಓ, ಅದಕ್ಕೆ ಸಾಹೇಬ್ರು ನಿನ್ನೆ ಅಷ್ಟು ಖುಷಿಯಾಗಿದ್ದಿದ್ದು.
ಅಮ್ಮ, ನಿನಗೆ ಏನೂ ಬೇಜಾರಿಲ್ಲ ತಾನೆ? ಅಂದರೆ ನಿಮ್ಮ ಅಣ್ಣನ ಮಗಳನ್ನ ನಾನು ರಿಜೆಕ್ಟ್ ಮಾಡಿದೆ ಅಂತ.
ನನಗೇನು ಬೇಜಾರಿಲ್ಲ, ಆದ್ರೆ ಈ ವಿಷಯನ ಅಣ್ಣ ಅದಕ್ಕೆ ಹೇಗೆ ತಗೋತಾರೆ ಅಂತ ಗೊತ್ತಿಲ್ಲ. ಅಕಸ್ಮಾತ್ ಅವರಿಗೆ ನಾನು ನಿನಗೆ ಬುದ್ಧಿ ಹೇಳಿಲ್ಲ ಅಂತ ಕೋಪ ಬರ್ಬೋದು. ಇನ್ನೇನು ಮಾಡೋಕ್ಕಾಗತ್ತಪ್ಪ? ನನಗೆ ತವ್ರ ಮನೇನೂ ಮುಖ್ಯ, ಹಾಗೆ ನಿನ್ನ ಭವಿಷ್ಯನೂ ಮುಖ್ಯ. ಇರ್ಲಿ ಬಿಡು, ಈ ವಿಷಯದ ಬಗ್ಗೆ ನಾನು ಅಣ್ಣ ಅತ್ತಿಗೆ ಹತ್ರ ಮಾತಾಡಿ ನೋಡ್ತೀನಿ. ಪ್ರೀತಿ ಅನ್ನೋದು ಎರಡು ಕಡೆನೂ ಇರಬೇಕು, ಒಂದು ಕಡೆ ಇದ್ರೆ ಏನು ಪ್ರಯೋಜನ ಅಲ್ವಾ? ಇದನ್ನ ಅರ್ಥ ಮಾಡ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಸರಿ ಅಮ್ಮ, thanks. ಅಮ್ಮ, ನಿನಗೆ ಭಾವನಾ ಇಷ್ಟ ಆದ್ಲು ತಾನೆ?
ಇಷ್ಟ ಇಲ್ಲ ಅಂದ್ರೆ ಅವಳನ್ನ ನೀನು ಮದುವೆ ಮಾಡ್ಕೊಳ್ಳಲ್ವಾ?
ಅಂದರೆ ನಿನಗೆ ಭಾವನಾ ಇಷ್ಟ ಆಗಲಿಲ್ವಾ?
<laughs> ಅಯ್ಯೋ, ಅಷ್ಟಕ್ಕೆ ಯಾಕೆ ಗಾಬರಿ ಆಗ್ತಿದ್ಯಾ? ಭಾವನಾ ನನಗೆ ತುಂಬಾನೇ ಇಷ್ಟ ಆದ್ಲು, ಒಳ್ಳೆ ಹುಡುಗಿ, ನಿಮ್ಮಿಬ್ರು ಜೋಡಿ ತುಂಬಾನೇ ಚೆನ್ನಾಗಿದೆ. ನಾನು ಈ ಮದ್ವೆಗೆ ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದೀನಿ, ಸರಿನಾ?
ಸರಿ ಅಮ್ಮ, thanks. ನಾನು ಈಗಲೇ ಭಾವನಾಗೆ ಫೋನ್ ಮಾಡಿ ಈ ವಿಷಯ ಹೇಳ್ತೀನಿ.
ಇದೇನ್ರಿ ಇದು, ನಿಮ್ ತಂಗಿ ಸುಶೀಲಾ ಇನ್ನು ಫೋನೇ ಮಾಡ್ಲಿಲ್ಲ, ಸಂಜೆ ಮಾಡ್ತೀನಿ ಅಂದ್ಲು.
ಏನೋ ಕೆಲಸ ಇದೆಯೇನೋ, ಸಮಯ ಸಿಕ್ಕಾಗ ಮಾಡ್ತಾಳೆ ಬಿಡು.
ಹ್ಮ್, ನಮ್ಗ್ಯಾರಿಗೂ ಮನೇಲಿ ಕೆಲಸನೇ ಇರಲ್ಲ, ನಿಮ್ ತಂಗಿಗೆ ಮಾತ್ರ ಕೆಲಸ ಇರೋದು ಅಲ್ವಾ?
ಒಳ್ಳೆ ಕತೆ ಕಣ ನಿಂದು. ಅವಳು ಫೋನ್ ಮಾಡಲಿಲ್ಲ ಅಂದರೆ ನಾನೇನು ಮಾಡಲಿ ಹೇಳು? ಇನ್ನೂ ಭರತ್ ಹತ್ರ ಈ ವಿಷಯ ಮಾತಾಡಿಲ್ವೇನೋ ಏನು ಅಂತ ನಮಗೇನು ಗೊತ್ತು? ಫೋನ್ ಮಾಡಿದಾಗ ಗೊತ್ತಾಗುತ್ತೆ ಬಿಡು.
ಅಷ್ಟೊತ್ತಿಗೆ ಸುಶೀಲಾ ತನ್ನ ಅಣ್ಣಂಗೆ ಫೋನ್ ಮಾಡ್ತಾಳೆ.
ಹಲೋ ಸುಶೀಲಾ.
ಹಲೋ ಅಣ್ಣ.
ಹಾಂ ಹೇಳಮ್ಮ, ಭರತ್ ಹತ್ರ ಮದುವೆ ವಿಷಯ ಮಾತಾಡಿದ್ಯಾ?
ಹಾ ಅಣ್ಣ, ಮಾತಾಡಿದೆ. ಅಣ್ಣ, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ಮೀನನ್ನ ನಾನು ಯಾವತ್ತೂ ಆ ದೃಷ್ಟಿಯಿಂದ ನೋಡೇ ಇಲ್ಲ ಅಂತ ಭರತ್ ಹೇಳ್ದ. ಅದು ಅಲ್ಲದೆ ಭರತ್ ಭಾವನಾ ಅನ್ನೋ ಹುಡುಗಿನ ತುಂಬ ಪ್ರೀತಿ ಮಾಡ್ತಿದ್ದಾನೆ. ಆ ಹುಡುಗಿನೂ ಭರತ್ನ ಇಷ್ಟಪಡ್ತಿದ್ದಾಳಂತೆ. ಈಗ ತಾನೇ ಈ ಮದುವೆ ವಿಷಯ ಮಾತಾಡಿದಾಗ ಅವನ ವಿಷಯ ನನ್ನ ಹತ್ರ ಹೇಳ್ದ.
ಹೌದಾ? ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಮ್ಮ.
ಅಣ್ಣ, ಅತ್ತಿಗೆಗೂ ಮೀನಂಗೂ ನೀನೇ ಹೇಳಿ ಅರ್ಥ ಮಾಡಿಸ್ಬೇಕು. ಯಾಕಂದ್ರೆ ಪ್ರೀತಿ ಅನ್ನೋದು ಎರಡು ಕಡೆಯಿಂದನೂ ಇದ್ದಾಗ ಮಾತ್ರ ಸಂಸಾರ ಚೆನ್ನಾಗಿರುತ್ತೆ ಅಲ್ವಾ?
ಹೌದಮ್ಮ, ನೀನು ಹೇಳೋದು ಸರಿನೇ. ಸರಿ ಬಿಡು, ನಾನು ಮಾತಾಡ್ತೀನಿ.
ಅಣ್ಣ, ಇನ್ನೊಂದು ವಿಷಯ, ಭರತ್ ಮೀನಾನ ಮದುವೆ ಮಾಡ್ಕೊಳ್ಳಿಲ್ಲ ಅಂತ ನೀನು ನಮ್ಮನೆಗೆ ಬರೋದನ್ನ ನಿಲ್ಲಿಸ್ಬಿಡ್ಬೇಡ. ಆಗಾಗ ಫೋನ್ ಮಾಡ್ತಾ ಇರು.
ಅಯ್ಯೋ, ಅದಕ್ಕೂ ಇದಕ್ಕೂ ಏನಮ್ಮ ಸಂಬಂಧ? ನೀನು ಯಾವತ್ತಿದ್ರೂ ನನ್ನ ತಂಗಿನೇ ಅಲ್ವಾ?
<laughs> ಸರಿ ಅಣ್ಣ, ಫೋನ್ ಇಡ್ತೀನಿ. ನಾಳೆ ನಾಡಿದ್ರಲ್ಲಿ ಅದಕ್ಕೆ ಹತ್ರ ಮಾತಾಡ್ತೀನಿ. ಅಷ್ಟರಲ್ಲಿ ನೀನು ಮೀನಂಗೂ ಅತ್ತಿಗೆಗೂ ಈ ವಿಷಯ ಹೇಳಿರು.
ಸರಿ ಅಮ್ಮ, ಆಯಿತು.
ರೀ, ಸುಶೀಲಾ ಏನಂದ್ಲು? ಭರತ್ ಹತ್ರ ಮದ್ವೆ ವಿಷಯ ಮಾತಾಡಿದ್ಲಂತ?
ಹ್ಞೂ, ಭರತ್ ಹತ್ರ ಮದುವೆ ವಿಷಯ ಮಾತಾಡಿದ್ಲಂತೆ. ಆದರೆ ಭರತ್ ಮೀನನ್ನ ನಾನು ಚಿಕ್ಕ ವಯಸ್ಸಿಂದನೂ ಆ ದೃಷ್ಟಿಲಿ ನೋಡೇ ಇಲ್ಲ, ನಾನು ಅವಳನ್ನ ಮದುವೆ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ನಂತೆ.
ಏನು?
ಹೌದು ಪ್ರಮೀಳಾ, ಭರತ್ ಭಾವನಾ ಅನ್ನೋ ಹುಡುಗಿನ ಪ್ರೀತಿ ಮಾಡ್ತಿದ್ದಾನಂತೆ. ಅವಳು ಇವನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದಾಳಂತೆ. ಅದಕ್ಕೆ ಸುಶೀಲಾ ಅಂದ್ಲು, ಪ್ರೀತಿ ಅನ್ನೋದು ಎರಡು ಕಡೆಯಿಂದನೂ ಇರಬೇಕಲ್ವಾ, ಒಂದು ಕಡೆ ಇದ್ರೆ ನಾಳೆ ಸಂಸಾರ ಮಾಡಬೇಕಾದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಇದನ್ನ ಅತ್ತಿಗೆಗೂ ಮೀನಂಗೂ ನೀನು ಹೇಳಿರು, ನಾಳೆ ನಾಳಿದ್ರಲ್ಲಿ ನಾನೇ ಅತ್ತಿಗೆ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ಲು.
ಏನು, ಭರತ್ ಬೇರೆ ಹುಡುಗಿನ ಪ್ರೀತಿ ಮಾಡ್ತಿದ್ದಾನಂತ?
ಹೌದಮ್ಮ.
ಎಂತದೂ ಇಲ್ಲ, ಇದೆಲ್ಲ ಬರೀ ನಾಟಕ ಅಷ್ಟೇ. ನಿಮ್ ತಂಗಿಗೆ ನಮ್ ಜೊತೆ ಸಂಬಂಧ ಬೆಳೆಸೋದು ಇಷ್ಟ ಇಲ್ಲ, ಅದಕ್ಕೆ ಈ ರೀತಿ ಏನೋ ಕತೆ ಕಟ್ಟಿ ಹೇಳಿದಾಳೆ.
ಛೇ ಛೇ, ಹಾಗೆಲ್ಲ ಇಲ್ಲ ಕಣೆ. ಪಾಪ ಸುಶೀಲಂಗೆ ಮೀನನ್ ಕಂಡ್ರೆ ತುಂಬಾನೇ ಇಷ್ಟ. ಅವಳು ಚಿಕ್ಕ ವಯಸ್ಸಿಂದನೂ ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳ್ತಾನೆ ಇದ್ಲು ತಾನೆ.
ಹ್ಮ್, ಹೇಳ್ತಾ ಇದ್ಲು. ಆದ್ರೆ ಹೇಳಿದ ಪ್ರಕಾರನೇ ನಡ್ಕೋತಿದ್ದಾಳ ಇಲ್ಲ ತಾನೆ?
ಅಲ್ಲ ಕಣೆ, ಭರತ್ಗೆ ಇಷ್ಟ ಇಲ್ಲ ಅಂದ್ರೆ ಅವಳೇನ್ ಮಾಡ್ತಾಳೆ ಹೇಳು? ಈ ವಿಷಯದಲ್ಲಿ ಮಕ್ಕಳು ಮಾತಾನೆ ನಾವು ಕೇಳಬೇಕಾದ್ದು.
ಸಾಕ್ ಸುಮ್ಮನಿರಿ, ತಂಗಿ ಪರ ವಹಿಸ್ಕೊಂಡು ಬಂದ್ಬಿಟ್ರು ಮಾತಾಡಕ್ಕೆ. ಅಲ್ಲ ಕಣ್ರಿ, ಸುಶೀಲಂಗೆ ಹೇಳಕ್ಕಾಗ್ತಿರ್ಲಿಲ್ವಾ? ಚಿಕ್ಕ ವಯಸ್ಸಿಂದನೂ ಮೀನಾನೇ ನನ್ನ ಸೊಸೆ ನನ್ನ ಸೊಸೆ ಅಂತ ನಮ್ಮ ಅಣ್ಣ ಅದಕ್ಕೆ ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ, ನೀನ್ ಅವಳೇ ಮದ್ವೆ ಮಾಡ್ಕೋಬೇಕು ಅಂತ. ಅದ್ ಬಿಟ್ಬಿಟ್ಟು ಇವಳು ಮಗ ಹೇಳ್ದಂಗೆ ಕುಣಿತಿದ್ದಾಳಲ್ಲ, ನಿಮ್ ತಂಗಿ ಮಾಡಿದ್ ಮಾತ್ರ ಸರಿನಾ?
ನಿನಗೆ ಅರ್ಥ ಮಾಡ್ಸೋಕ್ಕೆ ನನ್ನ ಕೈಲಾಗಲ್ಲ. ನಾನು ಸ್ವಲ್ಪ ಹೊತ್ತೆಲ್ಲಾದರೂ ಆಚೆ ಹೋಗಿ ಬರ್ತೀನಿ. ಇಲ್ಲಾಂದ್ರೆ ಇನ್ನು ಅರ್ಧ ಗಂಟೆ ಇದೇ ಭಾಷಣ ನಾನು ಮನೇಲಿ ಕೇಳಬೇಕು.
ಅಮ್ಮ, ಈಗ ಏನಮ್ಮ ಮಾಡೋದು? ನಾವು ಹಾಕಿದ ಪ್ಲಾನ್ ಎಲ್ಲ ಹಾಳಾಗೋಯ್ತಲ್ಲ. ಮೀನಾ, ನೀನ್ ಏನು ಯೋಚನೆ ಮಾಡಬೇಡ. ಅವನಿನ್ನ ಬಿಟ್ಟು ಅದು ಹೇಗೆ ಬೇರೆ ಹುಡುಗಿನ ಮದುವೆ ಮಾಡ್ಕೊಳ್ತಾನೆ ನಾನು ನೋಡ್ತೀನಿ. ಪ್ರಮೀಳಾ ಹಾಕೊಂಡಿದ್ದ ಪ್ಲಾನು ಸಕ್ಸಸ್ ಆಗ್ಲಿಲ್ಲ. ಇದನ್ನ ಸಕ್ಸಸ್ ಮಾಡ್ಕೊಳಕ್ಕೆ ಪ್ರಮೀಳಾ ಏನೆಲ್ಲ ಮಾಡ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.